ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat Bengaluru ನಿವಾಸಿಗಳಿಗೆ ಮಾತ್ರ. ಇಲ್ಲಿ ಏನು ಬೆಂಗಳೂರಲ್ಲಿ ವಾಸ ಮಾಡ್ತಿರುವಂತಹ ಬಡವರಿಗೋಸ್ಕರ ಕಟ್ಟುತ್ತಿರುವಂಥ 1BHK flat ರಾಜೀವ್ ಗಾಂಧಿ ವಸತಿ ನಿಗಮ. ಫ್ರೆಂಡ್, ಇಲ್ಲಿ ಏನು 1BHK ಫ್ಲ್ಯಾಟಲ್ಲಿ ಹೊಸ ಹೊಸ ಸಬ್ಸ್ಕ್ರೈಬರ್ ಆದಾಗ ಹೊಸ ಹೊಸ ಕಮೆಂಟ್ಗಳು ಜಾಸ್ತಿ ಆಗ್ತಾ ಇರ್ತವೆ. ಹಾಗಾಗಿ ಅವ್ರಿಗೋಸ್ಕರ ಒಂದು ಒಂದು ಎರಡು ಮೂರು ಕಮೆಂಟ್ಗಳಲ್ಲಿ ನಾನು ಆನ್ಸರ್ ಕೊಡ್ತೀನಿ. ಅವ್ರ ಕಮೆಂಟು ಸಾಕಷ್ಟು ಸುಮಾರು ಸರಿ ಆಗ್ತಾ ಇದ್ದಾರೆ. ಹಾಗಾಗಿ ನಾನು ಕಮೆಂಟ್ ತಗೊತೀನಿ. ಆ ಕಮೆಂಟು ಮೇನ್ ಮೇನ್ ಇರೋ ಒಂದು ಸ್ವಲ್ಪ ಇಲ್ಲಿ ತಗೊಂಡಿರ್ತೀನಿ. ಖಂಡಿತವಾದ ಎಲ್ಲ ಕಮೆಂಟ್ಗಳಿಗೂ ನಾನು ಉತ್ತರ ಕೊಡ್ತಾ ಇದ್ದೀನಿ. ಫ್ರೆಂಡ್, ಸದ್ಯಕ್ಕೆ ಈಗ ನಿಮಗೆ ಏನು ಮೇನ್ ಇದೆಯೋ ಆ ಕಮೆಂಟು ವಿಡಿಯೋ ಮುಖಾಂತರ ನಿಮಗೆ ಕೊಡ್ತಾ ಇದ್ದೀನಿ. ಮತ್ತು ಏನು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat ಇದ್ದಾರೋ ತಾಳ ಅಂಥವ್ರು ಇನ್ನು ಸಾಕಷ್ಟು ಜನ ಇಲ್ಲಿ ಕ್ವಶನ್ ಕೇಳ್ತಾರೆ. ಅವ್ರಿಗೆಲ್ಲ ಅನುಕೂಲ ಆಗುತ್ತೆ ಇದು. ಒಂದು ಸ್ವಲ್ಪ ವಿಡಿಯೋ ಸ್ಕಿಪ್ ಮಾಡಿಬಿಡ್ರಿ. ಮತ್ತು ಗೋವಿಂದಪುರ ಬಿಳಿ ಜಾರ್ಜಿದು ಕೆಲಸ ನಡೀತಾ ಇದೆ ಅನ್ನೋದು ಕೇಳ್ತಾ ಇದ್ದೀರಾ. ಖಂಡಿತವಾಗಿ ಅದು ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಲಾಸ್ಟಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತೀನಿ. ಹೊಸದಾಗಿ ವಿಡಿಯೋ ನೋಡೋಂಥವ್ರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ನಮಸ್ಕಾರ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್, ಇದು ಏನು ನಿಮಗೆ ತಿಳಿಸಿದ್ರು 1BHK flat. ಇಲ್ಲಿ ಸಾಕಷ್ಟು ಜನ ಇಲ್ಲಿ ಕಮೆಂಟ್ ಕೇಳಿದ್ದಾರೆ. ರಮೇಶ್ ಅಂತರ ಕೇಳಿದ್ದಾರೆ ಅವರು, ಸರ್, ನಾವು ಅಪ್ಲಿಕೇಶನ್ ಈಗ ಹಾಕ್ಬೋದಾ ಅಂತ ಒಂದು ಕಮೆಂಟ್ ಕೇಳಿದ್ದಾರೆ. ಆ ನಂತರ ಇನ್ನೊಂದು ಕಮೆಂಟ್ ಕೇಳಿದ್ದಾರೆ, ಸರ್, ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟು ಯಾವತ್ತು ಸರ್ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಇವರು ರಮೇಶ್ ಅವರೇ, ನಿಮಗೆ ಏನು ತಿಳಿಸೋದು ಅಂತಂದರೆ, ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಇಲ್ಲಿ ಯಾವುದೇ ಥರ ಲಾಸ್ಟ್ ಡೇಟ್ ಇನ್ನೂ ನಿಗದಿಪಡಿಸಿಲ್ಲ. ಯಾಕೆಂದರೆ ಒಂದು ಜಾಗದಿಂದ ಒಂದು ಜಾಗದಲ್ಲಿ ಕಟ್ಕೊಂಡು ಹೋಗ್ತಾ ಇರ್ತಾರೆ ಫ್ಲ್ಯಾಟ್ಗಳು. ಈಗ ಈ ಏರಿಯಾ ಒಂದು ಊರಿಂದ ಈ ಏರಿಯಾ ಸ್ಟಾರ್ಟ್ ಮಾಡಿದ್ರೆ ಇನ್ನೊಂದು ನೆಕ್ಸ್ಟ್ ಕಡೆ ಆ ಸುತ್ತಮುತ್ತ ಇರೋ ಬೆಂಗಳೂರಲ್ಲಿ ಏನೇನಿದ್ವು, ಆ ಯಲಹಂಕ ಕ್ಷೇತ್ರ ಆಗಿರ್ಬೋದು, ಯಶವಂತಪುರ ಕ್ಷೇತ್ರ ಆಗಿರ್ಬೋದು, ಇವೆಲ್ಲ ದಾಸರಳ್ಳಿ ಕ್ಷೇತ್ರ ಆಗಿರ್ಬೋದು, ಒಂದೊಂದು ಜಾಗದಲ್ಲಿ ಹೊಸ ಹೊಸ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆದಾಗ ಅಲ್ಲಿ. ಹಾಗಾಗಿ ಅವರ ಅಪ್ಲಿಕೇಶನ್ ಯಾವುದೇ ಥರ ಇಲ್ಲಿ ಲಾಸ್ಟ್ ಡೇಟ್ ಕೊಡಲ್ಲ. ಅವರು ಲಾಸ್ಟ್ ಡೇಟ್ ಕೊಡೋಕ್ಕಿಂತ ಮುಂಚೆನೇ ಹೇಳಿರ್ತಾರೆ. ಬಟ್ ಇಲ್ಲಿ ಇನ್ನೂ ನಿಮಗೆ ಅರ್ಜಿ ಹಾಕೋಕ್ಕೆ ಕಾಲಾವಕಾಶ ಇರುತ್ತೆ. ನೀವು ಅರ್ಜಿ ಹಾಕ್ಬೋದು. ನೀವು ಅರ್ಜಿ ಹಾಕಬೇಕು ಅಂದರೆ ನೀವು ಬೆಂಗಳೂರು ನಿವಾಸದ ಆಗಿರಬೇಕು. ಪ್ರತಿಯೊಂದು ಡೀಟೇಲ್ಸು ನಿಮ್ಮ ಬೆಂಗಳೂರಿನಲ್ಲೇ ಇರಬೇಕು. ನೀವು ಅಪ್ಲಿಕೇಶನ್ ಹಾಕಬೋದು. ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಇಲ್ಲ ನೇರವಾಗಿ ನಿಮಗೆ ನಿಮ್ಮ ಕ್ಷೇತ್ರದ MLA ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅಲ್ಲಿ ನೀವು ಅರ್ಜಿ ಹಾಕಬೋದು ಅಂತ ನಿಮಗೆ ನಾನು ತಿಳಿಸ್ತೀನಿ. ಸದ್ಯಕ್ಕೆ ಇದು ಯಾವುದೇ ಥರ ಇಲ್ಲಿ ಲಾಸ್ಟ್ ಡೇಟ್ ಅಂತ ಇಲ್ಲ. ನೀವು ಯಾವಾಗಾದ್ರು ಅರ್ಜಿ ಹಾಕ್ಕೊಳ್ಳಿ. ಹಾಕೊಂಡ್ಮೇಲೆ ನೀವು ಸೆಲೆಕ್ಟ್ ಆದಮೇಲೆ ನಿಮಗೆ 50,000 ರೂಪಾಯಿ ನೀವು ಅಮೌಂಟ್ ಪೇ ಮಾಡಿ ಅಂತ ನಿಮ್ಗೊಂದು ಮೆಸೇಜ್ ಬರುತ್ತೆ. ಸದ್ಯಕ್ಕೆ ನೀವು ಅರ್ಜಿ ಹಾಕಬೋದು ರಮೇಶ್ ಅವರೇ. ಇಲ್ಲಿ ಕಮಲ ಅವರು ಅಂತ ಒಬ್ಬರು ಕಮೆಂಟ್ ಹಾಕಿದ್ದಾರೆ. ಆ ಕಮಲ ಅವರು ಏನು ಕೇಳಿದ್ದಾರೆ ಅಂತ ತಿಳಿಸೋಣ. "Hi sir, MLA quota flat, how to apply?" ಅಂತ ಕೇಳ್ತಾ ಇದ್ದಾರೆ.
ಕಮಲ ಅವರೇ, ನಿಮಗೆ ಏನು mlA kota ಯಾವ ಥರ ಅಪ್ಲಿಕೇಶನ್ ಹಾಕೋದು ಅಂತ ನೀವು ಕೇಳ್ತಾ ಇದ್ದೀರಾ. ನೋಡಿ, ನೀವು ಅಪ್ಲಿಕೇಶನ್ ಇದು mlA kota ಅಂತ ಏನು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK ಫ್ಲ್ಯಾಟಲ್ಲಿ ಸಾರ್ವಜನಿಕ ಕೋಟ ಮತ್ತು mlA kota ಅಂತ ಎರಡು ಇರ್ತವೆ. ನೀವು mlA kota ನೀವು ಕೇಳ್ತಾ ಇದ್ದೀರಾ. mlA kota ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ನೇರವಾಗಿ ನಿಮ್ಮ ಕ್ಷೇತ್ರದ MLA ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಅಲ್ಲಿ ನಿಮ್ಮ MLA ಹತ್ರ ಹೋಗಿ ಅರ್ಜಿ ಹಾಕಬೇಕಾಗುತ್ತೆ. ನೀವು ಅಲ್ಲೇ ನೀವು ಅಪ್ಲಿಕೇಶನ್ MLA ಹತ್ರ ನೀವು ಅರ್ಜಿ ಕೊಟ್ಟು ಆನ್ಲೈನ್ ಅಪ್ಲಿಕೇಶನ್ ಅವರೇ ಹಾಕ್ಕೊಡ್ತಾರೆ. ಈಗ MLA office ಇರುತ್ತಲ್ಲ, ಅಲ್ಲೇ MLA office ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ನೀವು ಹೇಳಿ, ನಾವು ಇದೇ ಕ್ಷೇತ್ರದವರು, ನಮ್ಗೆ ಈ ಥರ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಒಂದು ಫ್ಲ್ಯಾಟ್ ಬಿಡಬೇಕು ಅಂತ ನೀವು ಹೇಳಿ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ನೀವು ತಗೊಂಡೋಗ್ಬೇಕಾಗುತ್ತೆ. ನೀವು ಕೇಳ್ಕೊಂಡು ಅಲ್ಲಿ ಯಾವ ಜಾಗದಲ್ಲಿ ಇದ್ದಾವೆ ನೋಡಿ, ಅವ್ರಿಗೆ ವಿಷಯ ಅವರೇ ತಿಳಿಸ್ತಾರೆ, ಇಂಥ ಕಡೆ ಖಾಲಿ ಇದ್ದಾವೆ, MLA ಕಡೆಯವರೇ ನಿಮಗೆ ತಿಳಿಸ್ಕೊಡ್ತಾರೆ, ಇಂಥ ಕಡೆ ಖಾಲಿ ಇದೆ, ನೀವು ಅರ್ಜಿ ಹಾಕ್ಕೊಳ್ಳಿ ಅಂತ ಅವರೇ ಎಲ್ಲ ಅವರೇ ಅಪ್ಲಿಕೇಶನ್ ಹಾಕ್ಕೊಡ್ತಾರೆ. ಆನ್ಲೈನಲ್ಲಿ ನೀವೇ ಅಲ್ಲೋಗಿ ಕಾಂಟ್ಯಾಕ್ಟ್ ಮಾಡಿ ನೀವು ಅಪ್ಲಿಕೇಶನ್ ಹಾಕೋಬೋದು. ನಿಮ್ಮ ಕ್ಷೇತ್ರದ MLA office ಹತ್ರ ನೀವು ಹೋಗಿ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಫ್ರೆಂಡ್, ಅಮೌಂಟು ಸಹ ಅವರೇ DD ಮುಖಾಂತರ ಕಟ್ಬೋದು ಅಥವಾ ನೀವೇ ಕಟ್ಬೋದು. ಅದು ಬ್ಯಾಂಕಲ್ಲಿ, IDFC ಬ್ಯಾಂಕಲ್ಲಿ. ಒಟ್ಟಿನಲ್ಲಿ ನಿಮಗೆ mlA kota ನಿಮ್ಗೆ ಬೇಕು ಅಂದರೆ ಆ ಕ್ಷೇತ್ರದಲ್ಲಿ ಒಂದು ವಿಷಯ ತಿಳ್ಕೊಳ್ಳಿ, ನಿಮ್ಗೆ ಇದೇ ಕ್ಷೇತ್ರದಲ್ಲಿ ಬೇಕು ಅಂದರೆ MLA ಕೋಟಲ್ಲಿ ನೀವು MLA ಹತ್ರ ಆಫೀಸ್ ಹತ್ರ ಹೋಗಿ ನೀವು ಅರ್ಜಿ ಸಲ್ಲಿಸಿ ನೀವು ಮಾಡ್ಕೋಬೋದು. ಅದೇ ನಿಮಗೆ ಸಾರ್ವಜನಿಕ ಅಂತ ಇನ್ನೊಂದಿರುತ್ತೆ ಆಪ್ಷನ್ನು. ಸಾರ್ವಜನಿಕ ಆದರೆ ನೀವು ಎಲ್ಲಾದರೂ ನೀವು ಆ ಫ್ಲ್ಯಾಟ್ ಎಲ್ಲೆಲ್ಲಿ ಖಾಲಿ ಇದಾವೋ ಅಲ್ಲಿ ನಿಮಗೆ ಸೆಲೆಕ್ಟ್ ಮಾಡ್ಕೊಂಡು ನೀವು ಅರ್ಜಿ ಆ ಫ್ಲ್ಯಾಟ್ ಬುಕ್ ಮಾಡ್ಕೋಬೋದು. ನೇರವಾಗಿ ಬುಕ್ ಮಾಡ್ಬೋದು ಆನ್ಲೈನಲ್ಲೇ. ನೀವೇ ಸಹ ಮೊಬೈಲ್ನಲ್ಲೇ ಸಹ ಮಾಡ್ಬೋದು. ಗೊತ್ತಾಗಲಿಲ್ಲ ಅಂದರೆ ಸೈಬರ್ ಸೆಂಟ್ರ್ಗಳಲ್ಲಾದರೂ ನೀವು ಮಾಡಿಸ್ಕೋಬೋದು, ಯಾವುದೋ ಸಾರ್ವಜನಿಕರಲ್ಲಿ ನೀವು ಅರ್ಜಿ ಸಲ್ಲಿಸಿದ್ರೆ. ಅದೇ ಥರ ನೀವು MLA ಕೋಟೆ ಹತ್ರ ನೀವು ಅರ್ಜಿ ಸಲ್ಲಿಸಿದ್ರೆ MLA ಇಂಥ ಫ್ಲ್ಯಾಟು, ಇಂಥ ರೂಮು ಇಂಥ ಕಡೆ ಖಾಲಿ ಇದೆ ಅಂತ ಅವರೇ ರೂಮ್ ನಂಬರ್ ಸಮೇತ ನಿಮ್ಗೆ ಕೊಡ್ತಾರೆ. ಆನ್ಲೈನಲ್ಲಾದರೆ ನಿಮ್ಮ ಚಾಯ್ಸಲ್ಲಿ ಖಾಲಿ ಇರೋದು ತೋರಿಸ್ತಾ ಇದ್ದರೆ ನೀವು ಯಾವ್ದಾದ್ರು ಬುಕ್ ಮಾಡ್ಕೋಬೋದು, ನೇರವಾಗಿ ನೀವು ಬುಕ್ ಮಾಡ್ಕೋಬೋದು ಸಾರ್ವಜನಿಕರಲ್ಲಿ. ಇಷ್ಟು ನಿಮಗೆ ಇರುತ್ತೆ mlA kota, ಸಾರ್ವಜನಿಕರ ಕೋಟ. ಫ್ರೆಂಡ್, ಒಟ್ಟಿನಲ್ಲಿ ನಿಮಗೆ ಏನು ಎರಡು ಆಪ್ಷನ್ ಅಂತೂ ನೀವು ಕ್ಲಿಯರ್ಗೆ ಅರ್ಜಿ ಸಲ್ಲಿಸುವಾಗ ಕ್ಲಿಯರಾಗಿ ತಿಳ್ಕೊಳ್ಳಿ. ನಮಗೆ ಎಕ್ಸಾಂಪಲ್ ಒಂದು ಯಲಹಂಕ ಕ್ಷೇತ್ರದಲ್ಲಿ ಬೇಕು ಅಂದರೆ ನೀವು MLA ಕೋಟದಲ್ಲಿ ಹಾಕೊಂಡು ಆ ಸರೌಂಡಿಂಗಲ್ಲೇ ನೀವು ತಗೋಬೋದು. ನಮಗಿಲ್ಲ, ನಮಗೆ ಎಲ್ಲ ದಾಸರಳ್ಳಿಯಲ್ಲಿ ಬೇಕು, ಯಶವಂತಪುರದಲ್ಲಿ ಬೇಕು, ಅಥವಾ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಬೇಕು, ದಕ್ಷಿಣ ವಲಯ ಕಡೆ ಬೇಕು ಅಂದರೆ ಬೆಂಗಳೂರು ನೀವು ಆ ರೌಂಡು ನಿಮಗೆ ಎಲ್ಲರೂ ಬುಕ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ ಸಾರ್ವಜನಿಕರಲ್ಲಿ ಅಂತ ನಿಮಗೆ ನಾನು ತಿಳಿಸ್ತೀನಿ ಅಂತ ಹೇಳ್ತೀನಿ ಕಮಲ ಅವರೇ. ಯಾಕೆಂದರೆ ಇಲ್ಲಿ ಅಷ್ಟೋ ಜನ, ಸಾಕಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. MLA kota ಹಾಕ್ಬಿಟ್ಟು ಬೇರೆ ಕಡೆ ಬುಕ್ ಮಾಡೋಕೆ ಹೋಗ್ತಾರೆ, ಆಗಲ್ಲ. ಹಾಗಾಗಿ ನಿಮಗೆ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಮಗೆ ಚಾಯ್ಸ್ ಸಾರ್ವಜನಿಕ MLA quota. MLA quota ನಿಮ್ಮ ಸ್ಥಳೀಯ MLA ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಿ ನೀವು ಎಲ್ಲಿ ಖಾಲಿ ಇದೆಯೋ ಅಲ್ಲಿ ಫ್ಲಾಟು MLA ಕಡೆಯಿಂದ ಪಡ್ಕೋಬೇಕು. ಸಾರ್ವಜನಿಕ ನಿಮ್ಗೆ ಇಷ್ಟ ಬಂದ ಕಡೆ ಆನ್ಲೈನ್ ಅಪ್ಲಿಕೇಶನ್ ಹಾಕೊಳ್ಳಿ. ನಿಮ್ಮ ಇಷ್ಟ ಕಡೆ ನಿಮ್ಗೆ ಎಲ್ಲಿ ಖಾಲಿ ತೋರಿಸ್ತಾ ಇದೆಯೋ ಅಲ್ಲಿ ನೀವು ಫ್ಲಾಟ್ಗಳು ಬುಕ್ ಮಾಡ್ಕೋಬೋದು. ಇಷ್ಟು ನಿಮಗೆ ಕ್ಲಿಯರಾಗಿ ನಾನು ತಿಳಿಸ್ತೀನಿ. ಕಮಲ್ ಅವರೇ, ಇನ್ನೊಬ್ಬರು ಮಂಜೇಶ್ ಅಂತ ಕಮೆಂಟ್ ಕಳಿಸಿದ್ದಾರೆ. ಇವರು ಯಾವ ಥರ ಕಮೆಂಟ್ ಕಳಿಸಿದ್ದಾರೆ ಅಂತಂದರೆ, ಸರ್ ನಾವು ರೇಷನ್ ಕಾರ್ಡ್ ಇಲ್ಲದೆ ಫ್ಲ್ಯಾಟ್ ಬುಕ್ ಮಾಡ್ಬೋದಾ, ಬುಕ್ ಮಾಡೋಕ್ಕಾಗಲ್ವಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅಂದರೆ ನಮಗೆ ರೇಷನ್ ಕಾರ್ಡ್ ಇಲ್ಲ, ನಾವು ಫ್ಲ್ಯಾಟ್ ಬುಕ್ ಮಾಡೋಕ್ಕಾಗಲ್ವಾ ಅಂತ ಇವರು ತಿಳಿಸ್ತಾ ಇದ್ದಾರೆ ಮಂಜೇಶ್ ಅವರು. ಆ ಮಂಜೇಶ್ ಅವರೇ, ನೀವು ನಾನು ತಿಳಿಸೋದಿಷ್ಟೇ, ಏನು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat ಏನು ರಾಜೀವ್ ಗಾಂಧಿ ವಸತಿ ನಿಗಮ ಫ್ಲ್ಯಾಟ್ಗಳು ಕೊಡ್ತಾ ಇದ್ದಾರೋ ಸರ್ಕಾರದವರು, ಆ ಸರ್ಕಾರಕ್ಕೆ ಒಂದು BPL card ಬೇಕೇ ಬೇಕು. BPL card ಇಲ್ದೇ ನೀವು ಯಾವುದೇ ಕಾರಣಕ್ಕೂ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಯಾಕಂದರೆ BPL card ಇದ್ದೇ ಒಂದು ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ ಹಾಕ BPL card number ಕೇಳುತ್ತೆ. ಆ BPL card number ಇಲ್ಲದ ಅಂದರೆ ಅರ್ಜಿ ಮುಂದಕ್ಕೆ ಕೊಡಲ್ಲ. ಅಂದರೆ 100% ನಿಮ್ಮ BPL card ಇರಲೇಬೇಕು. BPL card ಇಲ್ದೇ ಯಾವುದೇ ಕಾರಣಕ್ಕೂ ಇಲ್ಲಿ ನೀವು ಅಪ್ಲಿಕೇಶನ್ ಹಾಕಲ್ಲ. ನೀವು 1BHK ಆದರೂ ಪರವಾಗಿಲ್ಲ, 2BHK ಆದರೂ ಪರವಾಗಿಲ್ಲ, ಇಲ್ಲಿ ಯಾವುದಕ್ಕೂ ನೀವು BPL card ಇಲ್ದೇ ನೀವು ಅರ್ಜಿ ಸಲ್ಲಿಸೋಕ್ಕಾಗಲ್ಲ ಅಂತ ನೀವು ಖಂಡಿತವಾಗಿ ನಿಮಗೆ ತಿಳಿಸ್ತೀನಿ ಮಾಹಿತಿ. BPL card ಇಲ್ದೇ ಇಲ್ಲಿ 1BHK ಫ್ಲಾಟ್ಗೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೀವು ಅರ್ಜಿ ಸಲ್ಲಿಸೋಕ್ಕಾಗಲ್ಲ. ಸದ್ಯಕ್ಕೆ ನಿಮಗೆ ಇಷ್ಟು ಮಾಹಿತಿ ನಾನು ಕೂಡ ಕೊಡ್ತೀನಿ ಮಂಜೇಶ್ ಅವರೇ. ನೆಕ್ಸ್ಟು ಏನು, ಈ ಸಾಕಷ್ಟು ಜನ ಇಲ್ಲಿ ಕಮೆಂಟ್ಗಳು ತುಂಬ ತುಂಬ ಆಗ್ತಾ ಇದ್ದಾರೆ. ನಾವು ಸಹ ಇಲ್ಲಿ ಜಾಸ್ತಿ ಕಮೆಂಟ್ಗಳಲ್ಲಿ ವಿಷಯ ಸಾಕಷ್ಟು ತಿಳಿಸ್ತೀನಿ. ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್ ನಮಗೆ ಬಿದ್ರಳ್ಳಿ ಕೇಳ್ತಾರೆ, ಚಿಕ್ಕಳ್ಳೂರು ರಾಂಪುರ ಅಂತ ಕೇಳ್ತಾರೆ, ಪ್ರತಿಯೊಂದು ಡೀಟೇಲ್ಸ್ ಕೇಳ್ತಾರೆ. ಖಂಡಿತವಾಗಿ ನಿಮಗೆ ಅದು ಮಾಹಿತಿ ಸಿಕ್ಕಾಗ ಖಂಡಿತ ಯಾವ ಕ್ಷೇತ್ರ ಮಾಹಿತಿ ಸಿಕ್ಕಿದ್ರೆ ಖಂಡಿತವಾಗಿ ನಿಮಗೆ ಮಾಹಿತಿ ನಾನು ಕೊಡ್ತೀನಿ. ಯಾಕೆಂದರೆ ಸತತವಾಗಿ ನಿಮ್ಗೆ ಕೊಡ್ಕೊಂಡು ಬಂದಿರ್ತೀನಿ ನಾನು, ಮಾಹಿತಿ ನಿಮ್ಗೆ ಗೊತ್ತೇ ಇರುತ್ತೆ. ಖಂಡಿತ ಮಾಹಿತಿ ಸಿಕ್ತಾಗ 100% ನಿಮಗೆ ಮಾಹಿತಿ ನಾನು ಕೊಡ್ತೀನಿ. ಒಂದು ನೆಕ್ಸ್ಟು ನಿಮಗೆ ಏನೋ ಗೋವಿಂದಪುರ ಬಿಳಿಜಾಜಿ ಈ ಥರ ಕೇಳಿದ್ರು. ನಿಜ ಪ್ರಾಜೆಕ್ಟು ಇನ್ನೂ ಶುರುವಾಗಿಲ್ಲ ಕೆಲಸ. ಖಂಡಿತ ಕೆಲಸ ಶುರುವಾದಾಗ ನಾವು ಕೇಳ್ತೀವಿ. ಗೋವಿಂದಪುರದ್ದು ಆ ಲಕ್ಷಣ ಕಾಣಿಸ್ತಾ ಇಲ್ಲ ಸ್ಟಾರ್ಟ್ ಆಗುತ್ತೆ ಅನ್ನೋದು. ಸ್ಟಾರ್ಟ್ ಮಾಡ್ಬೋದನ್ನೋ ಸದ್ಯಕ್ಕಂತೂ ಅವೆರಡು ಕೆಲಸ ನಡೀತಾ ಇಲ್ಲ. ಅಲ್ಲಿ ವಿಸಿಟ್ ಮಾಡಿದಾಗ ಖಂಡಿತವಾಗಿ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇಷ್ಟು ಹೇಳೋದು ಬಂದು ಅಲ್ಲಿ ಬಿಳಿಜಾಜಿ ಆಗಿರ್ಬೋದು, ಗೋವಿಂದಪುರ ಪಕ್ಕದಲ್ಲಿ ಎರಡೂ ಸಹ ಕೆಲಸ ಇನ್ನೂ ಶುರುವಾಗಿಲ್ಲ. ಖಂಡಿತ ಶುರುವಾದಾಗ ನಿಮಗೆ ವಿಡಿಯೋ ಮಾಡಿ ಅದು ಸಮೇತ ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತ ನಾನು ತಿಳಿಸ್ತೀನಿ. ಜಾನಕಿಯವರೇ, ನೀವು ಗೋವಿಂದಪುರ ಕೇಳಿದ್ರೆ ಖಂಡಿತವಾಗಿ ನಾವು ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಕೆಲಸ ನಡೀತಾ ಇಲ್ಲ ಅಂತ ನಾವು ನಿಮಗೆ ತಿಳಿಸ್ತೀನಿ.
ಇನ್ನು ಸಾಕಷ್ಟು ಜನ ಇಲ್ಲಿ ಕೇಳ್ತಾರೆ, ಸರ್ ನಾವು ಇನ್ನೂ ಅಪ್ಲಿಕೇಶನ್ ಈಗ ಹಾಕ್ಬೋದಾ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ಮತ್ತು ನಾವು ಈ ಥರ ತಾಂಬಕಾದರೂ ಸಹ ಯಾರ ಹೆಸ್ರಲ್ಲಿ ಹಾಕಬೇಕು ಅಂತ ಕೇಳ್ತಾ ಇದ್ದೀರಾ. ನೀವು ಆದಷ್ಟು ನಿಮ್ಮ ಮಹಿಳೆಯರ ಹೆಸರಲ್ಲಿದ್ದರೆ ತುಂಬ ಒಳ್ಳೆಯದು. ನೀವು ಏನು ಈಗ ಯಾಕೆಂದರೆ ಸರ್ಕಾರ ಆದ್ಯತೆ ಕೊಡೋದೇ ಜಾಸ್ತಿ. ಈ 1BHK ಫ್ಲ್ಯಾಟಿಗೆ ನೀವು ಪಡ್ಕೋಬೇಕು ಹೊಸ್ದಾಗಿ ಅಂದರೆ ಸರ್ಕಾರ ಕೊಡೋ ಅರ್ಜಿ ಹಾಕಬೇಕು ಅಂದರೆ ನಿಮ್ಮ ಮಹಿಳೆಯ ಹೆಸರಲ್ಲಿ ನೀವು ಅರ್ಜಿ ಸಲ್ಲಿಸಿ ಅಂತ ನಾನು ತಿಳಿಸ್ತೀನಿ. ನೀವೇನು ಅರ್ಜಿ ಸಲ್ಲಿಸಬೇಕು ಅಂತ ಇದ್ದೀರೋ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟ್ ಆದಂಥ ನಿಮಗೆ ಲಿಂಕನ್ನು ಇಲ್ಲೇ ತೋರಿಸ್ತಾ ಇರ್ತೀನಿ. ಪ್ರತಿಯೊಂದು ನಿಮಗೆ ಡೀಟೇಲ್ಸು ಸಿಗುತ್ತೆ. ನನ್ನ ಚಾನಲಲ್ಲಿ ನೀವೆಲ್ಲ ಸರ್ಚ್ ಮಾಡಿ ಏನು ಹೊಸ್ದಾಗಿ ನೋಡೋ ಅಂಥವ್ರು ಪ್ರತಿಯೊಂದು ವೀಡಿಯೋಗಳು ನಿಮ್ಗೆ ಯಾವ ಥರ ಬುಕ್ ಮಾಡೋದು, ಫ್ಲ್ಯಾಟ್ ಯಾವ ಥರ ಯಾವ್ಯಾವ ಜಾಗದಲ್ಲಿದ್ದಾವೆ, ಪ್ರತಿಯೊಂದು ವೀಡಿಯೋ ಸಮೇತನೇ ನಮ್ಮ ಚಾನಲಲ್ಲಿದೆ. ಪ್ರತಿಯೊಂದು ನೀವು ಸರ್ಚ್ ಮಾಡಿ ನೋಡ್ಕೊಳ್ಳಿ. ಮತ್ತು ನಿಮ್ಗೆ ಏನೇ ಏನು ಡಾಕ್ಯುಮೆಂಟ್ಸ್ ಬೇಕು ಇವು ಎಲ್ಲ ಡೀಟೇಲ್ಸು ಒಂದೇ ವೀಡಿಯೋದಲ್ಲಿ ಹೇಳೋಕ್ಕಲ್ಲ. ಎಲ್ಲ ಪ್ರತಿಯೊಂದು ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಸರಿ, ನೀವು ಸರ್ಚ್ ಮಾಡಿ ವಿಡಿಯೋ ನೋಡಿ. ಖಂಡಿತವಾಗಿ ಹಳೆ ವಿಡಿಯೋದಲ್ಲಿ ನಿಮಗೆಲ್ಲ ಪ್ರತಿಯೊಂದು ಡೀಟೇಲ್ಸು ಸಿಗ್ತವೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇಲ್ಲಿ ಏನು ಇನ್ನೂ ಒಬ್ರು ಕೇಳ್ತಾರೆ ಸಾಕಷ್ಟು ಜನ, ಸರ್ ಇದು SC ST ಮಾತ್ರನಾ, ಬೇರೆ ಜನಗಳಿಗೆ? ಜನರಲ್ಲು SC ST ಯಾರಾದರೂ ಸರಿ ಎಲ್ಲರೂ ಇಲ್ಲಿ ಹಾಕೋಂಥ ಅಪ್ಲಿಕೇಶನ್ ಇರುತ್ತೆ. ಇಷ್ಟಿಷ್ಟು ಪರ್ಸೆಂಟೇಜ್ ಅಂತ ಇರುತ್ತೆ. ಜನರಲ್ ಕ್ಯಾಟಗರಿಗೆ ಇಷ್ಟು ಇರುತ್ತೆ, ಮತ್ತು SC ST ಕೋಟಾಗಳಿಗೆ ಇಷ್ಟು ಪರ್ಸೆಂಟೇಜು. ಈ ಥರ ಪರ್ಸೆಂಟೇಜ್ ಮೇಲೆ ಇಲ್ಲಿ ಅರ್ಜಿ ಕೊಡ್ತಾರೆ ಫ್ಲ್ಯಾಟ್ಗಳು. ನೀವು ಎಲ್ಲರೂ ಸಹ ಪ್ರತಿಯೊಬ್ಬರು ಸಹ ಇಲ್ಲಿ ಎಲ್ಲ ನಾಗರಿಕರು ಸಹ ನೀವು 1BHK ಫ್ಲ್ಯಾಟಿಗಾಗಲಿ 2BHK ಫ್ಲ್ಯಾಟಿಗಾಗಲಿ ನೀವು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಇಂಥವ್ರು ಅಂತ ಏನಿಲ್ಲ, ಪ್ರತಿಯೊಬ್ಬರಿಗೂ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಸರ್ಕಾರದವರು ಅವಕಾಶ ಕೊಟ್ಟಿದ್ದಾರೆ ಅಂತ ನಾನು ತಿಳಿಸ್ತೀನಿ. ಇನ್ನು ಹೊಸದಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋಂಥವ್ರು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಇದು ಬೆಂಗಳೂರು ನಿವಾಸಿಗಳಿಗೆ ಮಾತ್ರ, ಬೇರೆಯವರಿಗೆಲ್ಲ ಏನು ಬೆಂಗಳೂರು ನಗರಗಳಲ್ಲಿ ಆ ಗ್ರಾಮಾಂತರಗಳಲ್ಲಿ ವಾಸ ಮಾಡ್ತಾರಲ್ಲ ಅಂಥವ್ರು ಮಾತ್ರ ಇದು ಅವಕಾಶ ಇರುತ್ತೆ ಅಂತ ಮತ್ತೆ ನಿಮಗೆ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.
ನೋಡಿ, ಇದು ನಿಮ್ಗೆ ತೋರಿಸ್ತಾ ಇರೋ ವಿಡಿಯೋ ಗೋವಿಂದಾಪುರ 1BHK flat. ಸದ್ಯಕ್ಕೆ ಈ ಯಾವುದೇ ಥರ ಕಾಮಗಾರಿಕೆ ನಡೀತಾ ಇಲ್ಲ, ನಿಲ್ಲಿಸಿದ್ದಾರೆ. ಈಗ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ 1BHK flat Govindapura, Yelahanka ಕ್ಷೇತ್ರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಸದ್ಯಕ್ಕೆ ಗೋವಿಂದಾಪುರದಲ್ಲಿ ಕೆಲಸ ನಡೀತಾ ಇಲ್ಲ.